ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಕೂಡ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ, ರಕ್ಷಿಸಲಿ. ನಿಮ್ಮ ಮನೋ ಅಭೀಷ್ಟಗಳೆಲ್ಲವನ್ನ ಕೂಡ ಈ ಸಂವತ್ಸರದಲ್ಲಿ ನೆರವೇರಿಸೋ ಹಾಗಾಗಲಿ ಅಂತ ಹೇಳಿ ಆ ಭಗವತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನ ಸರಳವಾಗಿ ಪಂಚಾಂಗ ಶ್ರವಣವನ್ನು ಮಾಡುವಂಥದ್ದು, ಜೊತೆಗೆ ರಾಶಿ ಫಲ, ಯಾವೆಲ್ಲ ರಾಶಿಗಳಿಗೆ ಏನೇನು ಈ ಒಂದು ಸಂವತ್ಸರದಲ್ಲಿ ಫಲಗಳಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಪಂಚಾಂಗ ಶ್ರವಣವನ್ನು ಮಾಡುವಾಗ ನಾವು ಮುಖ್ಯವಾಗಿ ಪರಿಗಣನೆಯನ್ನು ಮಾಡುವಂಥದ್ದು ನವನಾಯಕ ಫಲ ಅಂತ ಹೇಳಿ. ಅಂದರೆ ನವನಾಯಕರು ಮತ್ತು ಅದರ ಫಲ. ಈ ಸೂರ್ಯ ಸಿದ್ಧಾಂತ ಗಣಿತ ರೀತ್ಯಾದಲ್ಲಿ ಈ ಒಂದು ನವನಾಯಕ ಫಲವನ್ನು ನಾವು ನೋಡ್ತೀವಿ. ಮೊದಲನೇದಾಗಿ ಕುಜಸ್ಯ ರಾಜತ್ವ ಫಲಂ ಅಂತ ಹೇಳಿ, ಅಂದರೆ ಕುಜನು ರಾಜನಾಗಿರೋದ್ರಿಂದ ಗಾಳಿಯಿಂದ ಹೆಚ್ಚು ಮಾಡಲ್ಪಟ್ಟಂತಹ ಪ್ರಚಂಡವಾದಂತಹ ಅಗ್ನಿ ಗ್ರಾಮ, ಪಟ್ಟಣ, ವನ ಇವುಗಳನ್ನು ವಿಶೇಷವಾಗಿ ದಹಿಸುತ್ತೆ. ಮೋಡಗಳು ಮಳೆಯನ್ನು ಸುರಿಸೋದಿಲ್ಲ, ಪದಾರ್ಥಗಳಿಗೆ ಬೆಲೆ ಹೆಚ್ಚು, ರಾಜರಲ್ಲಿ ಯುದ್ಧ ಭಯದ ಭೀತಿ ಇರುವಂಥದ್ದು ಈ ಒಂದು ನವನಾಯಕ ಫಲದ ಮೊದಲನೇ ಫಲ, ಅಂದರೆ ಕುಜಸ್ಯ ರಾಜತ್ವ ಫಲಂ ಅಂತ ಹೇಳಿ. ಎರಡನೇದಾಗಿ ಶನೇಹೇ ಮಂತ್ರಿತ್ವ ಫಲಂ ಅಂತ ಹೇಳಿ, ಶನಿ ಇಲ್ಲಿ ಮಂತ್ರಿ ಆಗಿರಲಾಗಿ ಭೂಮಿಯಲ್ಲಿ ಬೆಳೆ ಸ್ವಲ್ಪ ಕಡಿಮೆ, ಮಳೆಯೂ ಸ್ವಲ್ಪ ಕಡಿಮೆ, ಅಂತರಿಕ್ಷವು ಮೇಘಾಚ್ಛಾದಿಯಾಗಿ ಕಾಂತಿಹೀನವಾಗಿ ಕಾಣಿಸತ್ತೆ ಅಂತ ಹೇಳಿ. ಜೊತೆಗೆ ಶನೇಹೇ ಸೇನಾಧಿಪತ್ವ ಫಲಂ ಅಂತ ಹೇಳಿ, ಶನಿಯು ಇಲ್ಲಿ ಸೇನಾಧಿಪತಿ ಕೂಡ ಆಗಿರೋದ್ರಿಂದ ರಾಜರುಗಳು ಸೇನೆಗಳನ್ನು ಸಿದ್ಧಪಡಿಸುವವರಾಗ್ತಾರೆ, ಪ್ರಜೆಗಳು ಅಧರ್ಮ ಪ್ರವರ್ತಕರಾಗಿರ್ತಾರೆ, ಭೂಮಿಯಲ್ಲಿ ಕಪ್ಪು ಧಾನ್ಯಗಳು ಫಲವನ್ನು ನೀಡತ್ತೆ ಅಂತ ಹೇಳಲಾಗತ್ತೆ. ತದನಂತರ ಕುಜಸ್ಯ ಸಸ್ಯಾಧಿಪತ್ವ ಫಲಂ, ಕುಜನು ಇಲ್ಲಿ ಸಸ್ಯಾಧಿಪತಿಯಾಗಿರೋದ್ರಿಂದ ಕೆಂಪು ಭತ್ತ, ಮರಳಕಾಂತಿ ಭತ್ತ, ತೊಗರಿ, ಕಡಲೆ ಮೊದಲಾದ ಕೆಂಪು ಧಾನ್ಯಗಳು ಕೆಂಪು ಮಣ್ಣಿನ ಭೂಮಿಯಲ್ಲಿ ವಿಶೇಷವಾಗಿ ಬೆಳೆಯುವಂಥ ಬೆಳೆಗಳು ಫಲವನ್ನು ನೀಡತ್ತೆ ಅಂತ ಹೇಳಲಾಗತ್ತೆ. ಚಂದ್ರಸ್ಯ ಧಾನ್ಯಾಧಿಪತ್ವ ಫಲಂ, ಚಂದ್ರನು ಇಲ್ಲಿ ಧಾನ್ಯಾಧಿಪತಿಯಾಗಿರೋದ್ರಿಂದ ಗೋವುಗಳು ಸಮೃದ್ಧಿಯಾಗಿ ಹಾಲನ್ನು ಕೊಡತ್ತೆ, ಪ್ರಜೆಗಳು ಆರೋಗ್ಯವಾಗಿರ್ತಾರೆ, ಮಳೆ ಸ್ವಲ್ಪ ಚೆನ್ನಾಗಿ ಸುಭಿಕ್ಷವೂ ಉಂಟಾಗತ್ತೆ ಅಂತ ಹೇಳಲಾಗತ್ತೆ. ಶನೇಹೇ ಅರ್ಘಾಧಿಪತ್ವ ಫಲಂ, ಶನಿಯು ಇಲ್ಲಿ ಅರ್ಘಾಧಿಪತಿಯಾಗಿರೋದ್ರಿಂದ ಮಳೆಯಾಗತ್ತೆ, ಕಳ್ಳರ ಬಾಧೆ, ಅಗ್ನಿಭಯ, ಕ್ಷಾಮ ಬಾಧೆ ಉಂಟಾಗತ್ತೆ, ಇನ್ನು ಕಪ್ಪು ಧಾನ್ಯಗಳು ಕೂಡ ಫಲವನ್ನು ನೀಡತ್ತೆ ಅಂತ ಹೇಳುವಂಥದ್ದು. ಜೊತೆಗೆ ಇಲ್ಲಿ ಮೇಘಾಧಿಪತಿಯಲ್ಲೂ ಕೂಡ ಶನಿಯೇ ಇರೋದ್ರಿಂದ ಶನೇಹೇ ಮೇಘಾಧಿಪತ್ವ ಫಲಂ, ಶನಿಯು ಮೇಘಾಧಿಪತಿ ಕೂಡ ಆಗಿರೋದ್ರಿಂದ ಬೆಳೆ ಸ್ವಲ್ಪ ಕಡಿಮೆ ಏನಾಗುತ್ತೆ, ಪದಾರ್ಥಗಳಿಗೆ ಬೆಲೆ ಹೆಚ್ಚಾಗತ್ತೆ, ಕಂಡವೃಷ್ಟಿ ಕಪ್ಪು ಧಾನ್ಯಗಳು ಫಲವನ್ನು ನೀಡತ್ತೆ. ಗುರೋಹೋ ರಸಾಧಿಪತ್ವ ಫಲಂ, ಗುರುವು ಇಲ್ಲಿ ರಸಾಧಿಪತಿಯಾಗಿರೋದ್ರಿಂದ ಎಲ್ಲ ಸಸ್ಯಗಳು ವೃಕ್ಷಗಳು ಚೆನ್ನಾಗಿ ಬೆಳೆಯುತ್ತೆ, ಪ್ರಜೆಗಳು ಕೂಡ ಆರೋಗ್ಯದಿಂದ ಇರ್ತಾರೆ ಅನ್ನುವಂಥದ್ದು. ಕುಜಸ್ಯ ನೀರಸಾಧಿತ್ವ ಫಲಂ. ಕುಜನು ನೀರಸಾಧಿಪತಿಯಾಗಿರೋದ್ರಿಂದ ಚಂದನ, ಅಗರು, ಕಸ್ತೂರಿ, ಹವಳ, ಕೆಂಪು ಬಟ್ಟೆ ಇವುಗಳು ಅಭಿವೃದ್ಧಿಯಾಗಿ ಇವುಗಳ ಬೆಲೆ ಕಡಿಮೆಯಾಗತ್ತೆ, ಅಂದರೆ ಚೆನ್ನಾಗಿ ಬೆಳೆ ಬರುತ್ತೆ ಇದೆಲ್ಲವೂ ಅಂತ ಹೇಳಿ. ಯಮಸ್ಯ ಪಶುನಾಯಕತ್ವ ಫಲಂ. ಯಮನು ಇಲ್ಲಿ ಪಶುನಾಯಕನಾಗಿರೋದ್ರಿಂದ ಪದಾರ್ಥಗಳಿಗೆ ಬೆಲೆ ಹೆಚ್ಚು, ಮಳೆ ಕಡಿಮೆ, ಪಶುಗಳಿಗೆ ಮೇವು ಕೊರತೆಯಿಂದಾಗಿ ಸ್ವಲ್ಪ ಹಾಲು ಕಡಿಮೆ ಸಿಗುವಂಥದ್ದು, ಅಂದರೆ ಸ್ವಲ್ಪ ಹಾಲು ಕೊಡುತ್ತೆ ಪಶುಗಳು ಅಂತ ಹೇಳಲಾಗತ್ತೆ. ಇನ್ನು ಪಶುಗಳಿಗೆ ಇಲ್ಲಿ ಸ್ವಲ್ಪ ಪೀಡೆಯನ್ನು ಕೂಡ ತೋರಿಸ್ತಾ ಇದೆ. ಈ ಒಂದು ನವನಾಯಕ ಫಲ ಅಂತ ಹೇಳ್ತೀವಿ, ಅಂದರೆ ಇದು ಎಲ್ಲರಿಗೂ ಕೂಡ ಅನ್ವಯವಾಗುವಂಥ ಒಂದು ಫಲ. ನಮಗೆ ವಿಶೇಷವಾಗಿ ಮಳೆ ಬೆಳೆ ಎಲ್ಲವೂ ಕೂಡ ನಮಗೆ ಸುಸೂತ್ರವಾಗಿ ಚೆನ್ನಾಗಿ ಆಗಬೇಕು ಅಂದರೆ ನಮಗೆ ಆ ವರ್ಷದ ನವನಾಯಕ ಫಲ ಯಾವ ರೀತಿ ಇರುತ್ತೆ ಅದೇ ರೀತಿಯಲ್ಲಿ ಆಗತ್ತೆ ಅನ್ನುವಂಥದ್ದು. ಯಾಕಂದರೆ ಈ ಬಾರಿ ಕ್ರೋಧಿನಾಮ ಸಂವತ್ಸರ ಅಂತ ನಾನೀಗಾಗಲೇ ನಿಮಗೆ ಹೇಳಿದೆ. ಕ್ರೋಧಿ ಅಂತ ಹೇಳಿದ್ರೆ ಕ್ರೋಧ ಅನ್ನುವಂಥದ್ದು. ನಿಮ್ಮೆಲ್ರಿಗೂ ಕೂಡ ಕ್ರೋಧದ ಅರ್ಥ ಗೊತ್ತೇ ಇದೆ ಅಲ್ವಾ ಸ್ನೇಹಿತರೆ? ವಿಶೇಷವಾಗಿ ಕ್ರೋಧಿನಾಮ ಸಂವತ್ಸರದ ಫಲ ಅಂದರೆ ಕ್ರೋಧಿ ಸಂವತ್ಸರದಲ್ಲಿ ರಾಜರುಗಳ ಯುದ್ಧದಿಂದ ಪ್ರಜೆಗಳು ದರಿದ್ರರಾಗ್ತಾರೆ ಅಥವಾ ಕ್ಷಾಮದಿಂದ ಫಲ ಮೂಲಾದಿಗಳನ್ನು ತಿನ್ನುವವರಾಗ್ತಾರೆ, ಹಾಗೆ ಜೀವಿಸುವವರು ಕೂಡ ಆಗ್ತಾರೆ ಅಂತ ಹೇಳಲಾಗತ್ತೆ. ಕ್ರೋಧಿನಿ ಸತತಂ ಭೂಮೌ ಕ್ಷಿತಿಪತಿ ಕಲಹೈರ್ವಿಹೀನ ದನಾಹ ಫಲಮೂಲಾಶನವಶಗ ಸ್ತಥಾ ಲೋಕಾಶ್ಚ ವರ್ಧಂತೆ ಅಂತ ಹೇಳಿ. ಸ್ನೇಹಿತರೆ, ಈಗಾಗಲೇ ನಿಮ್ಮೆಲ್ಲರಿಗೂ ಕೂಡ ಕೆಲವೊಂದು ಅರಿವಿಗೆ ಬರ್ತಾ ಇರುತ್ತೆ. ಈಗೆಲ್ಲ ಕಡೆ ನೀರಿಗೆ ಎಷ್ಟು ಅಭಾವ ಇದೆ ಅಂತ ಹೇಳಿದ್ರೆ ಎಷ್ಟೋ ಜನ ಇವತ್ತು ಸ್ನಾನವನ್ನು ಕೂಡ ಮಾಡಿಕೊಂಡು ಪೂಜೆ ಮಾಡೋಕ್ಕೂ ಕೂಡ ಆಗಿರೋದಿಲ್ಲ. ಅಷ್ಟು ನೀರಿಗೆ ಅಭಾವ ಕೂಡ ಉಂಟಾಗ್ಬಿಟ್ಟಿದೆ ಆಲ್ರೆಡಿ ನಮಗೆ. ಯಾಕಂದರೆ ಎಲ್ಲವನ್ನ ನಾಶ ಮಾಡ್ತಾ ಇದ್ದೀವಿ ನಾವು ಮನುಕುಲದಲ್ಲಿ. ಈ ಪ್ರಕೃತಿಯನ್ನೇ ನಾವು ಒಂದು ಕಡೆಯಿಂದ ನಾಶ ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲವೂ ಕೂಡ ನಿಧಾನಗತಿಯಲ್ಲಿ ನಮಗೆ ಇವಾಗ ಅರ್ಥ ಆಗ್ತಾ ಇದೆ ಏನೇನೆಲ್ಲ ತೊಂದರೆ ಆಗತ್ತೆ ಪ್ರಕೃತಿಯನ್ನ ನಾಶ ಮಾಡೋದ್ರಿಂದ ಅಂತ ಹೇಳಿ. ಮುಖ್ಯವಾಗಿ ನಮಗೆ ಮಳೆ ಆಗಬೇಕು, ಎಲ್ಲದಕ್ಕೂ ಕೂಡ ನಮಗೆ ಮಳೆ ಆಗಬೇಕು. ಜೀವಿ ಈ ಭೂಮಿ ಮೇಲೆ ಜೀವಿಸಬೇಕು ಅಂತ ಹೇಳಿದ್ರೆ ಮಳೆ ನಮಗೆ ಸಮೃದ್ಧಿಯಾಗಿ ಆಗಬೇಕು. ಮಳೆ ಸಮೃದ್ಧಿಯಾಗಿ ಆಗಬೇಕು ಅಂತ ಹೇಳಿದ್ರೆ ಮರಗಳು ಉಳಿಬೇಕು. ಮರಗಳು ಇದ್ದಾಗ ಮಾತ್ರ ನಮಗೆ ಮಳೆ ಬರೋದಕ್ಕೆ ಸಾಧ್ಯ ಅಲ್ವಾ? ಎಲ್ಲ ಮರಗಳನ್ನು ಇವತ್ತು ನಾವು ಈ ಕಾಂಕ್ರೀಟ್ ಕಾಡು ಅಂತ ಹೇಳ್ತೀವಿ. ಮನೆಗಳನ್ನು ಕಟ್ಟಲಿಕ್ಕೆ ಮನೆ ಮುಂದೆ ಒಂದು ಮರ ಇದ್ರೂ ಕೂಡ ಅದನ್ನು ಕಡ್ದು ಹಾಕಿಸ್ತಾರೆ. ಆ ಮರಗಳನ್ನು ಕಡ್ದು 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 ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ ಮಳೆಗೆ ಹಾಹಾಕಾರ ಬಂದ್ಬಿಟ್ಟಿದೆ. ಮಳೆನೇ ಇಲ್ಲದೆ ಇದ್ಮೇಲೆ ಬೆಳೆ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬೆಳೆ ಇಲ್ಲದೆ ಇದ್ಮೇಲೆ ಮನುಷ್ಯನಿಗೆ ಆಹಾರಕ್ಕೂ ಕೂಡ ತುಂಬ ಕೊರತೆ ಆಗತ್ತೆ ಅನ್ನುವಂಥದ್ದು.
ಈ ಒಂದು ಕ್ರೋಧಿನಾಮ ಸಂವತ್ಸರದಲ್ಲೂ ಕೂಡ ಬಹಳಷ್ಟು ಕಷ್ಟಗಳನ್ನು ಅನುಭವಿಸಬೇಕಾಗತ್ತೆ. ಬೆಳೆ ಕೂಡ ತುಂಬ ಕಡಿಮೆ ಇದೆ ಈ ಬಾರಿ. ಜೊತೆಗೆ ಮನುಷ್ಯ ಹಣ್ಣು ಹಂಪಲುಗಳನ್ನು ತಿನ್ಕೊಂಡಿರುವಂಥ ಸಂದರ್ಭ ಬಂದರೂ ಕೂಡ ಅದು ನಮಗೆ ಆಶ್ಚರ್ಯ ಅಂತ ಖಂಡಿತವಾಗ್ಲೂ ಅನಿಸಲ್ಲ. ಯಾಕಂದರೆ ಬೆಳೆ ಇಲ್ಲದೆ ಇದ್ದರೆ ಎಷ್ಟು ಜನಕ್ಕೆ ಅಂತ ಬೆಳೆನ ನಾವು ಒದಗಿಸೋಕ್ಕಾಗತ್ತೆ ಅಲ್ವಾ? ಹಾಗಾಗಿ ಮರಗಳನ್ನು ದಯಮಾಡಿ ಯಾರು ಕಡಿಯಕ್ಕೆ ಹೋಗಬೇಡಿ. ಮನೆ ಮುಂದೆ ಇರಲಿ, ಎಲ್ಲೇ ಇರಲಿ ಮರಗಳು ಕಡಿಯಕ್ಕೆ ಹೋಗಬೇಡಿ. ನಿಮ್ಮ ಕೈಲಾದರೆ ಒಂದು 5-6 ಗಿಡಗಳನ್ನು ನೆಡಿ, ಮರಗಳನ್ನು ನೆಡಿ, ಮರದ ಸಸ್ಯಗಳನ್ನು ನೆಡಿ. ಸಾಧ್ಯವಾದಷ್ಟು ಅವುಗಳಿಗೆ ನೀರನ್ನು ಹಾಕಿ ಪೋಷಣೆಯನ್ನು ಮಾಡ್ಕೊಳ್ಳಿ. ಯಾಕಂದರೆ ಇವಾಗಲೇ ಇಷ್ಟು ಕಷ್ಟ ಆಗ್ತಾ ಇದೆ ಅಂದರೆ ಮುಂದೆ ಇನ್ನೂ ಭಯಂಕರ ಕಷ್ಟವನ್ನು ನಾವೆಲ್ಲರೂ ಎದುರಿಸಬೇಕಾದಂಥ ಪರಿಸ್ಥಿತಿ ಇವತ್ತು ಉದ್ಭವ ಆಗೋಗ್ಬಿಟ್ಟಿದೆ. ಬನ್ನಿ ಇನ್ನು ದ್ವಾದಶ ರಾಶಿಯ ಒಂದು ಗೋಚಾರ ಫಲವನ್ನು ತಿಳ್ಕೊಳ್ಳೋಣ. ಈ ಒಂದು ದ್ವಾದಶ ರಾಶಿಗಳ ಗೋಚಾರ ಫಲವನ್ನು ನಿಮಗೆ ಹೇಳೋಕ್ಕಿಂತ ಮುಂಚೆ ಒಂದು ವಿಷಯವನ್ನು ಹೇಳ್ತೀನಿ. ಏನಂದರೆ, ಜನನ ಕಾಲದ ಜಾತಕದಲ್ಲಿ ಗ್ರಹಸ್ಥಿತಿಯಿಂದ ಒಳ್ಳೆಯ ಗ್ರಹದಶೆ ನಡೀತಾ ಇದ್ದರೆ, ಗೋಚಾರದಲ್ಲೂ ಗ್ರಹಗಳು ಶುಭ ಫಲದಾಯಕರಾಗಿದ್ದರೆ ಆ ಕಾಲ ಉತ್ತಮವಾಗಿ ಕಾಣುತ್ತೆ. ಹಾಗಲ್ಲದೆ ಜಾತಕದಲ್ಲಿನ ದಶಾಕಾಲ ಅಶುಭದಾಯಕವಾಗಿದ್ದು ಗೋಚಾರ ಫಲ ಶುಭವಾಗಿದ್ದರೆ, ಅಥವಾ ಜಾತಕದಲ್ಲಿನ ದಶಾಕಾಲ ಶುಭವಾಗಿದ್ದು ಗೋಚಾರ ಫಲ ಅಶುಭವಾಗಿದ್ದರೆ ಆಗ ಫಲಾಫಲಗಳನ್ನು ಸಮನ್ವಯ ಮಾಡಿ ಶುಭಾನುಶುಭ ಫಲಗಳನ್ನು ನಿರ್ಧಾರ ಮಾಡಬೇಕು. ವಿಶೇಷವಾಗಿ ಈ ಒಂದು ಪಂಚಾಂಗದಲ್ಲಿ ಯಾವ ರೀತಿ ಈ ಗೋಚಾರ ಫಲವನ್ನು ಕೊಟ್ಟಿರ್ತಾರೆ ಅಂತ ಹೇಳಿದ್ರೆ, ಗೋಚಾರ ಫಲವನ್ನು ವಿಮರ್ಶನೆ ಮಾಡುವಾಗ ರವಿ, ಕುಜ, ಬುಧ, ಶುಕ್ರ ಗ್ರಹಗಳ ಚಲನೆ ಗುರು, ಶನಿ ಗ್ರಹಗಳ ಚಲನೆಗಿಂತ ಶೀಘ್ರಗತಿಯಲ್ಲಿ ಇರೋದ್ರಿಂದ ಅವುಗಳ ಶುಭಾಶುಭ ಫಲಗಳು ತಾತ್ಕಾಲಿಕ ಫಲಗಳಾಗಿರುತ್ತೆ. ಆದ್ದರಿಂದ ಗೋಚಾರ ಫಲ ತಿಳಿಯುವಾಗ ನಾವು ಮಂದಗತಿಗಳಾದಂಥ ಗ್ರಹಗಳು ಅಂತಂದ್ರೆ ಗುರು ಮತ್ತು ಶನಿಗಳ ಫಲಗಳಿಗೆ ವಿಶೇಷವಾಗಿ ಮಹತ್ವವನ್ನು ನೀಡಲಾಗತ್ತೆ. ಹಾಗಾಗಿ ನಿಮ್ಮ ಫಲಗಳಲ್ಲಿ ಏನೇ ನಿಮಗೆ ದೋಷ ಇದೆ ಅಥವಾ ಮತ್ತೊಂದಿದೆ ಅಂತ ಹೇಳಿದ್ರೂ ಕೂಡ ಇದನ್ನು ನೀವು ಪರಿಗಣನೆಗೆ ತಗೊಳ್ಬೇಡಿ. ಯಾಕಂದರೆ ಇಲ್ಲಿ ಕೇವಲ ಮಂದಗತಿಗಳಾದಂಥ ಗ್ರಹಗಳು ಅಂದರೆ ಗುರು ಶನಿ ಫಲಗಳಿಗೆ ಮಾತ್ರ ಮಹತ್ವವನ್ನು ನೀಡಲಾಗಿದೆ. ಇನ್ನು ರವಿ, ಕುಜ, ಬುಧ, ಶುಕ್ರ ಗ್ರಹಗಳ ಚಲನೆ ಗುರು ಶನಿ ಗ್ರಹಗಳ ಚಲನೆಗಿಂತ ಶೀಘ್ರಗತಿಯಲ್ಲಿರೋದ್ರಿಂದ ಅವುಗಳ ಶುಭಾಶುಭ ಫಲಗಳು ತಾತ್ಕಾಲಿಕ ಫಲ ಅಂತ ಹೇಳಿ ಪರಿಗಣನೆಯನ್ನು ಮಾಡಲಾಗತ್ತೆ. ನಿಮಗೆ ತುಂಬ ಡೌಟ್ ಇದೆ ಅದ್ರ ಬಗ್ಗೆ, ನಮ್ಮ ರಾಶಿ ಹೇಗಿರುತ್ತೆ ಈ ವರ್ಷ ಸರಿಯಾಗಿ ತಿಳ್ಕೊಳ್ಬೇಕು ಅಂದರೆ ಒಬ್ಬ ಒಳ್ಳೆ ಜ್ಯೋತಿಷಿಯ ಬಳಿ ತಮ್ಮ ಜಾತಕವನ್ನು ತಾವು ತಗೊಂಡೋಗಿ ವಿಮರ್ಶೆಯನ್ನು ಮಾಡಬಹುದು. ಇನ್ನು ಬನ್ನಿ ದ್ವಾದಶ ರಾಶಿಗಳ ಫಲಾಫಲಗಳನ್ನು ನೋಡೋಣ. ಮೊದಲನೆಯದಾಗಿ ಈ ಒಂದು ವರ್ಷಾಧಿಯಿಂದ ಗುರು ವರ್ಷಾದಿಯಿಂದ ಮೇಷರಾಶಿಯಲ್ಲೂ ಅನಂತರ ವರ್ಷಾಂತ್ಯದವರೆಗೂ ಕೂಡ ವೃಷಭ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾನೆ. ಶನಿ ವರ್ಷಾದಿಯಿಂದ ಕುಂಭರಾಶಿಯಲ್ಲೂ ವರ್ಷಾಂತ್ಯದವರೆಗೂ ಕೂಡ ವಿಶೇಷವಾಗಿ ಶ್ರೀ ಕ್ರೋಧಿನಾಮ ಸಂವತ್ಸರದ ಫಾಲ್ಗುಣ ಕೃಷ್ಣ ಅಮಾವಾಸ್ಯೆಯ ದಿನ ಮೀನರಾಶಿಗೆ ಪ್ರವೇಶವನ್ನ ಮಾಡ್ತಾನೆ. ಆದ್ದರಿಂದ ಶನಿಯು ಎಲ್ಲ ರಾಶಿಯವರಿಗೂ ಕೂಡ ಕುಂಭರಾಶಿಯಲ್ಲಿರುವಾಗ ಕೊಡತಕ್ಕಂಥ ಫಲಗಳನ್ನು ಈಗ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ. ಇನ್ನು ಮೊದಲನೇದಾಗಿ ಮೇಷರಾಶಿಯವರಿಗೆ ವರ್ಷಾದಿಯಲ್ಲಿ ಗುರುವು ಅಶುಭನಾಗಿದ್ರೂ ಕೂಡ ಅನಂತರ ಗುರುವು ಶುಭದಾಯಕನಾಗಿರ್ತಾನೆ. ಶನಿಯು ವರ್ಷಪೂರ್ತಿ ಶುಭ ಫಲಗಳನ್ನು ಉಂಟು ಮಾಡ್ತಾನೆ. ವರ್ಷಾದಿಯಲ್ಲಿ ಮನಸ್ಸಿಗೆ ಚಿಂತೆ, ಅನಾರೋಗ್ಯದ ಲಕ್ಷಣ, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರುವಂಥದ್ದು, ಹಣಕಾಸಿನ ತೊಂದರೆ, ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಅಡ್ಡಿ, ಜನರೊಡನೆ ಮನಸ್ತಾಪ, ವ್ಯಾಪಾರ ಉದ್ಯೋಗಗಳಲ್ಲಿ ತೊಂದರೆ ಕಂಡುಬಂದರೂ ಅನಂತರ ಬಂಧು ಮಿತ್ರರ ಸಹಾಯ, ಯತ್ನ ಕಾರ್ಯ ಸಿದ್ಧಿ, ಪುಣ್ಯಕ್ಷೇತ್ರಗಳ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿ, ಸೇವಕ ವರ್ಗದಿಂದ ಸಹಾಯವಾಗತ್ತೆ, ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ, ಸಾರ್ವಜನಿಕ ಜೀವನದಲ್ಲಿ ಗೌರವ ಪ್ರಾಪ್ತಿ, ವಾಹನ ಲಾಭ, ವ್ಯಾಪಾರ ಉದ್ಯೋಗಗಳಲ್ಲಿ ಧನಪ್ರಾಪ್ತಿ, ಸ್ಥಿರಾಸ್ತಿ ಸಂಪಾದನೆ, ಕೋರ್ಟ್ ವ್ಯವಹಾರಗಳಲ್ಲಿ ಪ್ರಗತಿ ಮೊದಲಾದ ಶುಭಾಶುಭ ಫಲಗಳನ್ನು ನೋಡಬಹುದು ಮೇಷರಾಶಿಯವರು. ಇನ್ನು ಎರಡನೆಯದಾಗಿ ವೃಷಭ ರಾಶಿ. ಈ ವರ್ಷ ಗುರು ಶನಿಗಳು ಅಶುಭ ಸ್ಥಾನದಲ್ಲಿರೋದ್ರಿಂದ ಹೆಚ್ಚಿನ ಶುಭ ಫಲಗಳು ಕಂಡುಬರೋದಿಲ್ಲ. ಅನಾರೋಗ್ಯ, ಕುಟುಂಬದಲ್ಲಿ ವಿರಸ, ಮನಸ್ಸಿಗೆ ಚಿಂತೆ, ಬಂಧುಗಳಲ್ಲಿ ವಿರಸ, ವ್ಯಾಪಾರ ಉದ್ಯೋಗಗಳಲ್ಲಿ ವ್ಯರ್ಥ ಧನಹಾನಿ, ಸೇವಕ ವರ್ಗದಿಂದ ತೊಂದರೆ, ಯತ್ನ ಕಾರ್ಯ ವಿಘ್ನ, ಶುಭ ಕಾರ್ಯ ಯತ್ನ ವಿಫಲ, ಪಾಪಕಾರ್ಯಾಸಕ್ತಿ, ವ್ಯವಸಾಯದಲ್ಲಿ ಸಾಧಾರಣ ಫಲ, ಪರಸ್ಥಳವಾಸ, ವೃಥಾ ತಿರುಗಾಟ, ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ವಿಘ್ನ ಮೊದಲಾದ ಫಲಗಳು ವೃಷಭ ರಾಶಿಯವರಿಗೆ ಕಾಣಬರುತ್ತೆ. ಇನ್ನು ಮೂರನೇದಾಗಿ ಮಿಥುನ ರಾಶಿ. ವರ್ಷಾರಂಭದಲ್ಲಿ ಗುರುವು ಶುಭ ಫಲದಾಯಕನಾಗಿದ್ದರೂ ಕೂಡ ಅನಂತರ ಗುರು ಅಶುಭದಾಯಕನಾಗಿರ್ತಾನೆ. ಶನಿಯು ವರ್ಷಪೂರ್ತಿ ಅಶುಭ ಸ್ಥಾನದಲ್ಲಿರೋದ್ರಿಂದ ಶುಭಾಶುಭಗಳ ಮಿಶ್ರ ಫಲವನ್ನು ನೀವು ಕಾಣ್ತೀರಿ. ವರ್ಷಾರಂಭದಲ್ಲಿ ಆರೋಗ್ಯ ಸುಧಾರಣೆ, ದೇವತಾ ದರ್ಶನದಿಂದ ನೆಮ್ಮದಿ, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಶುಭ ಕಾರ್ಯ ಯತ್ನ ಸಫಲ, ಸೇವಕ ವರ್ಗದಿಂದ ಸಹಾಯ, ವ್ಯಾಪಾರ ಉದ್ಯೋಗದಲ್ಲಿ ಪ್ರಗತಿ ಕಂಡು ಬಂದರೂ ಕೂಡ ಅನಂತರ ಅನಾರೋಗ್ಯ, ಕುಟುಂಬದಲ್ಲಿ ವಿರಸ, ಮನಸ್ಸಿಗೆ ನಾನಾ ಚಿಂತೆ, ಬಂಧುದ್ವೇಷ, ಪ್ರಯಾಣದಲ್ಲಿ ತೊಂದರೆ, ಆರ್ಥಿಕ ಮುಗ್ಗಟ್ಟು, ಕಾರ್ಯವಿಘ್ನ, ಕೃಷಿಯಲ್ಲಿ ಅಲ್ಪ ಫಲ, ಸರ್ಕಾರಿ ವ್ಯವಹಾರಗಳಲ್ಲಿ ವಿಘ್ನ ಮೊದಲಾದ ಫಲಗಳನ್ನು ಮಿಥುನ ರಾಶಿಯವರು ಅನುಭವಿಸಬೇಕಾಗತ್ತೆ. ಇನ್ನು ನೆಕ್ಸ್ಟು ಕಟಕ ರಾಶಿ. ವರ್ಷ ಪೂರ್ತಿ ಶನಿಯು ಅಶುಭದಾಯಕನಾಗಿದ್ದರೂ ಕೂಡ ವರ್ಷಾರಂಭದಲ್ಲಿ ಗುರುವು ಅಶುಭದಾಯಕನಾಗಿದ್ದು ಶುಭ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ವರ್ಷಾದಿಯಲ್ಲಿ ಧಾನ್ಯಹಾನಿ, ಮನಸ್ಸಿಗೆ ಚಿಂತೆ, ಸ್ವಜನರಿಂದ ಮನಸ್ತಾಪ, ವ್ಯಥ ತಿರುಗಾಟ, ಕೆಲಸ ಕಾರ್ಯಗಳಲ್ಲಿ ಅಡಚಣೆ, ಆರ್ಥಿಕ ಮುಗ್ಗಟ್ಟು, ದುಷ್ಟ ಜನ ಸಹವಾಸ, ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಅಡಚಣೆ, ಸಾಲಬಾಧೆ, ಶತ್ರುಗಳಿಂದ ತೊಂದರೆ, ವ್ಯಾಪಾರದಲ್ಲಿ ಅಲ್ಪ ಲಾಭ ಮೊದಲಾದವುಗಳು ಕಂಡುಬಂದರೂ ಗುರುವು ಶುಭ ಸ್ಥಾನದಲ್ಲಿ ಸಂಚರಿಸುವಾಗ ಆರೋಗ್ಯದಲ್ಲಿ ಸುಧಾರಣೆ, ಪುಣ್ಯಕ್ಷೇತ್ರಗಳ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿ, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಸಾರ್ವಜನಿಕ ಕ್ಷೇತ್ರದಲ್ಲಿ ಗೌರವ, ಸನ್ಮಾನ, ಹಣಕಾಸಿನ ಪರಿಸ್ಥಿತಿಯಲ್ಲಿ ಸುಧಾರಣೆ ಮೊದಲಾದ ಫಲಗಳನ್ನು ಕಾಣಬಹುದು ಕಟಕ ರಾಶಿಯವರು. ಇನ್ನು ಮುಂದೆ ಸಿಂಹ ರಾಶಿಯವರು. ವರ್ಷಾದಿಯಲ್ಲಿ ಗುರುವು ಶುಭ ಸ್ಥಾನದಲ್ಲಿ ಇರೋದ್ರಿಂದ ಸ್ವಲ್ಪ ಮಟ್ಟಿನ ಶುಭ ಫಲಗಳು ಕಂಡುಬರುತ್ತೆ. ಅನಂತರ ಗುರುವು ಅಶುಭ ಸ್ಥಾನದಲ್ಲಿರೋದ್ರಿಂದ, ವರ್ಷಪೂರ್ತಿ ಶನಿಯು ಅಶುಭ ಸ್ಥಾನದಲ್ಲಿ ಇರೋದ್ರಿಂದ ಅಶುಭ ಫಲಗಳು ಹೆಚ್ಚಾಗಿ ಕಾಣಬರುತ್ತೆ. ವರ್ಷಾದಿಯಲ್ಲಿ ಬಂಧು ಮಿತ್ರರ ಸಹಾಯ, ಯತ್ನ ಕಾರ್ಯ ಸಿದ್ಧಿ, ಧನಪ್ರಾಪ್ತಿ, ಆರೋಗ್ಯ ಸುಧಾರಣೆ, ವ್ಯವಹಾರಗಳಲ್ಲಿ ಅಲ್ಪ ಪ್ರಗತಿ ಕಂಡುಬಂದರೂ ಕೂಡ ತದನಂತರ ಅನಾರೋಗ್ಯ, ಬಂಧು ವಿರಸ, ಯತ್ನ ಕಾರ್ಯ ವಿಘ್ನ, ವೃಥಾ ತಿರುಗಾಟ, ಶತ್ರುಬಾಧೆ, ಮೇಲಾಧಿಕಾರಿಗಳಿಂದ ಕಿರುಕುಳ, ಪರಸ್ಥಳವಾಸ, ಪಾಪಕಾರ್ಯದಲ್ಲಿ ಆಸಕ್ತಿ, ಕೋರ್ಟು ವ್ಯವಹಾರಗಳಲ್ಲಿ ಅಲ್ಪ ಪ್ರಗತಿ ಮೊದಲಾದ ಫಲಗಳನ್ನು ನೋಡ್ತೀರಿ ಸಿಂಹರಾಶಿಯವರು. ಇನ್ನು ಮುಂದೆ ಕನ್ಯಾ ರಾಶಿಯವರು. ವರ್ಷಾದಿಯಲ್ಲಿ ಗುರುವು ಅಶುಭದಾಯಕನಾಗಿದ್ದರೂ ಕೂಡ ಅನಂತರ ಶುಭ ಸ್ಥಾನದಲ್ಲಿರೋದ್ರಿಂದ, ಶನಿ ವರ್ಷ ಪೂರ್ತಿ ಶುಭದಾಯಕನಾಗಿರೋದ್ರಿಂದ ಸ್ವಲ್ಪ ಮಟ್ಟಿನ ಶುಭ ಫಲಗಳನ್ನು ಕಾಣ್ತೀರಿ ಕನ್ಯಾ ರಾಶಿಯವರು. ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿ, ಸೇವಕ ವರ್ಗದಿಂದ ಸಹಾಯ, ವಾಹನ, ವಸ್ತ್ರ ಆಭರಣ ಲಾಭ, ಕುಟುಂಬದಲ್ಲಿ ನೆಮ್ಮದಿ, ಸರ್ಕಾರಿ ಕೆಲಸಗಳಲ್ಲಿ ಪ್ರಗತಿ, ಆರ್ಥಿಕ ಪರಿಸ್ಥಿತಿ ಸುಧಾರಣೆ, ಮಂಗಳ ಕಾರ್ಯಗಳಾಗುವಂಥದ್ದು, ಸ್ಥಿರಾಸ್ತಿ ಸಂಪಾದನೆ, ಕೋರ್ಟು ವ್ಯವಹಾರಗಳಲ್ಲಿ ಮುನ್ನಡೆ ಮೊದಲಾದ ಶುಭ ಫಲಗಳು ಉಂಟಾಗತ್ತೆ. ಮುಂದೆ ತುಲಾರಾಶಿ. ವರ್ಷಾದಿಯಲ್ಲಿ ಗುರುವು ಶುಭದಾಯಕನಾಗಿದ್ದು ಅನಂತರ ಅಶುಭ ಸ್ಥಾನದಲ್ಲಿ ಸಂಚಾರವನ್ನು ಮಾಡೋದ್ರಿಂದ, ವರ್ಷ ಪೂರ್ತಿ ಶನಿಯು ಅಶುಭದಾಯಕನಾಗಿರೋದ್ರಿಂದ ಶುಭಾಶುಭಗಳ ಮಿಶ್ರ ಫಲ ಕಂಡುಬರುತ್ತೆ ಅನ್ನುವಂಥದ್ದು. ವರ್ಷಾದಿಯಲ್ಲಿ ಆರೋಗ್ಯ ಸುಧಾರಣೆ, ಕುಟುಂಬದಲ್ಲಿ ನೆಮ್ಮದಿ, ನೂತನ ವಸ್ತ್ರಾಭರಣ ಲಾಭ, ಬಂಧು ಮಿತ್ರ ಸಹಾಯ, ಸೇವಕ ವರ್ಗದಿಂದ ಕೆಲಸ ಕಾರ್ಯಗಳ ಪ್ರಗತಿ, ಪುಣ್ಯಕ್ಷೇತ್ರಗಳ ದರ್ಶನ, ಸಾರ್ವಜನಿಕ ಜೀವನದಲ್ಲಿ ಗೌರವ ಪ್ರಾಪ್ತಿ, ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಮೊದಲಾದ ಫಲಗಳು ಕಂಡುಬಂದರೂ ಕೂಡ ತದನಂತರ ನಿಮಗೆ ಕಾರ್ಯ ಸಾಧನೆಗಾಗಿ ಅಧಿಕ ತಿರುಗಾಟ, ಮನಸ್ಸಿಗೆ ಚಿಂತೆ, ವ್ಯಾಪಾರ ಉದ್ಯೋಗದಲ್ಲಿ ಸಾಧಾರಣ ಲಾಭ, ಅಧಿಕವಾದಂತಹ ಖರ್ಚು, ದುಷ್ಟ ಜನರ ಸಹವಾಸದಿಂದ ನಷ್ಟ, ಕೋರ್ಟು ಕಚೇರಿ ಕೆಲಸಗಳಲ್ಲಿ ಅಪಜಯ, ಮಿತ್ರರಿಂದ ಮೋಸ, ಅವಮಾನ, ಸ್ಥಳ ಪಲ್ಲಟ ಮೊದಲಾದ ಅಶುಭ ಫಲಗಳನ್ನು ನೋಡ್ತೀರಿ. ಇನ್ನು ಮುಂದೆ ವೃಶ್ಚಿಕ ರಾಶಿ. ವರ್ಷಾದಿಯಲ್ಲಿ ಶುಭ ಫಲಗಳನ್ನು ನಿರೀಕ್ಷಿಸಲಾರಿರಿ. ವರ್ಷದ ಮಧ್ಯಭಾಗದಿಂದ ಗುರು ಶುಭ ಸ್ಥಾನದಲ್ಲಿ ಸಂಚರಿಸುವಾಗ ಸ್ವಲ್ಪ ಮಟ್ಟಿನ ಶುಭ ಫಲಗಳನ್ನು ನಿರೀಕ್ಷಿಸ್ತೀರಿ ವೃಶ್ಚಿಕ ರಾಶಿಯವರು. ಶನಿಯು ವರ್ಷಪೂರ್ತಿ ಅಶುಭದಾಯಕನಾಗಿರುತ್ತಾನೆ. ಕೌಟುಂಬಿಕ ಜೀವನದಲ್ಲಿ ಕಲಹ, ಮಕ್ಕಳೊಡನೆ ಮನಸ್ತಾಪ, ವಿವಾಹಾದಿ ಶುಭ ಕಾರ್ಯಗಳಲ್ಲಿ ವಿಘ್ನ, ಕೃಷಿಯಲ್ಲಿ ಧನಹಾನಿ, ಬಂಧು ಮಿತ್ರರೊಡನೆ ಮನಸ್ತಾಪ, ಯತ್ನ ಕಾರ್ಯ ವಿಘ್ನ, ಅಧಿಕ ತಿರುಗಾಟ, ನಾನಾ ರೀತಿಯ ಚಿಂತೆ, ಅನಾರೋಗ್ಯ ಮೊದಲಾದ ಫಲಗಳು ಉಂಟಾಗತ್ತೆ. ಗುರುವು ಶುಭ ಸ್ಥಾನದಲ್ಲಿ ಸಂಚರಿಸುವಾಗ ಆರೋಗ್ಯ ಸುಧಾರಣೆ, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಬಂಧು ಮಿತ್ರ ಸಹಾಯ, ಸೇವಕ ವರ್ಗದಿಂದ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ, ವ್ಯಾಪಾರ ಉದ್ಯೋಗಗಳಲ್ಲಿ ಸ್ವಲ್ಪ ಮಟ್ಟಿನ ಅಭಿವೃದ್ಧಿ ಮೊದಲಾದ ಫಲಗಳನ್ನು ಕಾಣ್ತೀರಿ. ಇನ್ನು ಮುಂದಿನ ರಾಶಿ ಧನಸ್ಸು ರಾಶಿ. ವರ್ಷಾದಿಯಲ್ಲಿ ಗುರುವು ಶುಭ ಸ್ಥಾನದಲ್ಲಿ, ಅದನಂತರ ಅಶುಭದಾಯಕನಾಗಿರೋದ್ರಿಂದ ಶನಿ ವರ್ಷ ಪೂರ್ತಿ ನಿಮಗೆ ಶುಭ ಸ್ಥಾನದಲ್ಲಿ ಸಂಚಾರವನ್ನು ಮಾಡೋದ್ರಿಂದ ಶುಭಾಶುಭಗಳನ್ನು, ಮಿಶ್ರ ಫಲಗಳನ್ನು ನೋಡ್ತೀರಿ. ಕುಟುಂಬ ವರ್ಗದಲ್ಲಿ ಆರೋಗ್ಯ ಸುಧಾರಣೆ, ಬಂಧು ಮಿತ್ರರಿಂದ ಸಹಾಯ, ಮಂಗಳ ಕಾರ್ಯಗಳು ನಡೆಯಂತೆ, ಪುಣ್ಯಕ್ಷೇತ್ರಗಳ ದರ್ಶನ, ನೂತನ ವಾಹನ ಖರೀದಿ, ವಸ್ತ್ರಾಭರಣ ಲಾಭ, ಧರ್ಮ ಕಾರ್ಯದಲ್ಲಿ ಆಸಕ್ತಿ, ಸ್ಥಿರಾಸ್ತಿ ಪ್ರಾಪ್ತಿ, ಭೂಮಿಯಿಂದ ಧನಲಾಭ, ವ್ಯಾಪಾರ ಉದ್ಯೋಗಗಳಲ್ಲಿ ಅಭಿವೃದ್ಧಿ ಮೊದಲಾದ ಶುಭ ಫಲಗಳು ಹೆಚ್ಚಾಗಿ ಕಂಡುಬಂದರೂ ಕಾರ್ಯ ಸಾಧನೆಗಾಗಿ ಅಧಿಕ ಶ್ರಮ ಪಡಬೇಕಾಗತ್ತೆ. ಕೌಟುಂಬಿಕ ಜೀವನದಲ್ಲಿ ವಿರಸ, ಮಕ್ಕಳೊಡನೆ ಮನಸ್ತಾಪ, ದುಷ್ಟ ಜನರ ಸಹವಾಸದಿಂದ ಅವಮಾನ, ಬಂಧು ಮಿತ್ರರಿಂದ ದ್ರೋಹ, ಮನಸ್ಸಿಗೆ ಚಿಂತೆ, ಯೋಚಿಸದೆ ಮಾಡಿದಂತಹ ಕೆಲಸ ಕಾರ್ಯಗಳಿಂದ ಪಶ್ಚಾತ್ತಾಪ ಪಡುವಂಥದ್ದು ಮೊದಲಾದ ಫಲಗಳನ್ನು ಕಾಣ್ತೀರಿ ಧನಸ್ಸು ರಾಶಿಯವರು. ಇನ್ನು ಮುಂದಿನ ರಾಶಿ ಮಕರ ರಾಶಿ. ಈ ವರ್ಷ ಅಶುಭ ಫಲಗಳೇ ಹೆಚ್ಚಾಗಿ ಕಂಡುಬರುತ್ತೆ ಮಕರ ರಾಶಿಯವರಿಗೆ ಅಂತ ಹೇಳಬಹುದು. ಶನಿಯು ವರ್ಷ ಪೂರ್ತಿ ಅಶುಭದಾಯಕನಾಗಿರೋದ್ರಿಂದ, ಗುರು ವರ್ಷಾದಿಯಲ್ಲಿ ಅಶುಭದಾಯಕನಾಗಿರೋದ್ರಿಂದ, ಅನಂತರ ಶುಭ ಸ್ಥಾನದಲ್ಲಿ ಸಂಚರಿಸ್ತಾ ಇರೋದ್ರಿಂದ ಸ್ವಲ್ಪ ಮಟ್ಟಿನ ಶುಭ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ಕೆಲಸ ಕಾರ್ಯಗಳಲ್ಲಿ ವಿಘ್ನ, ಉದ್ಯೋಗದಲ್ಲಿ ವ್ಯವಹಾರಗಳಲ್ಲಿ ಧನಹಾನಿ, ಕಾರ್ಯ ಸಾಧನೆಗಾಗಿ ಅಧಿಕ ತಿರುಗಾಟ, ಸಲ್ಲದ ಅಪವಾದ, ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ವಿಘ್ನ, ದುಷ್ಟ ಜನರ ಸಹವಾಸ, ಸ್ಥಳ ಬದಲಾವಣೆ, ಮಂಗಳ ಕಾರ್ಯಗಳಲ್ಲಿ ಅಡಚಣೆ, ಅಧಿಕ ಖರ್ಚು, ಆರೋಗ್ಯದಲ್ಲಿ ಏರುಪೇರು ಮೊದಲಾದ ಅಶುಭ ಫಲಗಳು ಹೆಚ್ಚಾಗಿ ಕಂಡುಬರ್ತಾ ಇದೆ. ಗುರುವು ಶುಭ ಸ್ಥಾನದಲ್ಲಿ ಸಂಚರಿಸುವಾಗ ಆರೋಗ್ಯ ಸುಧಾರಣೆ ಆಗತ್ತೆ, ಕೌಟುಂಬ ಸೌಖ್ಯ, ಪುಣ್ಯಕ್ಷೇತ್ರ ದರ್ಶನ, ಶುಭ ಕಾರ್ಯ ಯತ್ನದಲ್ಲಿ ಪ್ರಗತಿ, ಧರ್ಮ ಕಾರ್ಯ ಆಸಕ್ತಿ, ಕೃಷಿಯಲ್ಲಿ ಸ್ವಲ್ಪ ಮಟ್ಟಿನ ಪ್ರಗತಿ, ವ್ಯಾಪಾರ ವ್ಯವಹಾರಗಳಲ್ಲಿ ಸಾಧಾರಣ ಅಭಿವೃದ್ಧಿ ಮೊದಲಾದ ಫಲಗಳನ್ನು ನೋಡ್ತೀರಿ ಮಕರ ರಾಶಿಯವರು. ಇನ್ನು ಮುಂದೆ ಕುಂಭರಾಶಿ. ವರ್ಷ ಪೂರ್ತಿ ಗುರು ಶನಿಗಳು ಅಶುಭದಾಯಕರಾಗಿರೋದ್ರಿಂದ ಹೆಚ್ಚಿನ ಶುಭ ಫಲಗಳನ್ನು ಕುಂಭರಾಶಿಯವರು ನಿರೀಕ್ಷಿಸಲಾರಿರಿ. ಬಂಧುಗಳಲ್ಲಿ ಮನಸ್ತಾಪ, ಮಿತ್ರರಿಂದ ವಂಚನೆ, ಚಿತ್ತಚಂಚಲ, ಮನಸ್ಸಿಗೆ ನಾನಾ ರೀತಿಯ ಚಿಂತೆ, ಶುಭ ಕಾರ್ಯಗಳಲ್ಲಿ ವಿಘ್ನ, ಅನಾರೋಗ್ಯ, ಹೆಂಡತಿ ಮಕ್ಕಳ ಆರೋಗ್ಯದಲ್ಲಿ ಏರುಪೇರು, ವ್ಯಾಪಾರ ವ್ಯವಹಾರಗಳಲ್ಲಿ ಅಡಚಣೆ, ಕೋರ್ಟು ಕಚೇರಿ ಕೆಲಸಗಳಲ್ಲಿ ವಿಘ್ನ, ಕೃಷಿಯಲ್ಲಿ ನಷ್ಟ, ಸಾಲಗಾರರ ಕಿರುಕುಳ, ಉದ್ಯೋಗದಲ್ಲಿ ವ್ಯರ್ಥ ಧನಹಾನಿ, ಪರಸ್ಥಳವಾಸ, ಸ್ಥಿರಾಸ್ತಿ ಸಂಬಂಧವಾಗಿ ವ್ಯಾಜ್ಯಗಳು, ಹಣಕಾಸಿನ ತೊಂದರೆ ಮೊದಲಾದ ಫಲಗಳನ್ನು ಅನುಭವಿಸಬೇಕಾಗಿತ್ತೆ ಕುಂಭರಾಶಿಯವರು. ಇನ್ನು ಕೊನೆಯದಾಗಿ ಮೀನರಾಶಿ. ವರ್ಷಾದಿಯಲ್ಲಿ ಕುಟುಂಬದಲ್ಲಿ ಉತ್ತಮ ವಾತಾವರಣ, ಆರ್ಥಿಕ ಸ್ಥಿತಿ ಸುಧಾರಣೆ, ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ವ್ಯಾಪಾರದಲ್ಲಿ ಮುನ್ನಡೆ, ಶುಭ ಕಾರ್ಯ ಯತ್ನ ಸಫಲ ಮೊದಲಾದವುಗಳು ಕಂಡುಬಂದರೂ ಕೂಡ ವರ್ಷ ಪೂರ್ತಿ ಶನಿ ನಿಮಗೆ ಅಶುಭದಾಯಕನಾಗಿರೋದ್ರಿಂದ ವ್ಯಾಪಾರ ಉದ್ಯೋಗಗಳಲ್ಲಿ ವಿಘ್ನ, ಅಡಚಣೆ, ಹಣದ ಅಡಚಣೆ, ಸಾಲಬಾಧೆ, ಶತ್ರುಗಳಿಂದ ತೊಂದರೆ, ಬಂಧು ಮಿತ್ರರ ಇಂದ ವಿರೋಧ, ಸಲ್ಲದ ಅಪವಾದಗಳು, ಕುಟುಂಬದಲ್ಲಿ ವಿರಸ, ಯತ್ನ ಕಾರ್ಯ ವಿಫಲ, ಮೇಲಧಿಕಾರಿಗಳಿಂದ ತೊಂದರೆ, ಅನಾರೋಗ್ಯ, ಕೋರ್ಟ್ ವ್ಯವಹಾರಗಳಲ್ಲಿ ಅಪಜಯ, ಪ್ರಯಾಣದಲ್ಲಿ ತೊಂದರೆ, ಪರಸ್ಥಳವಾಸ, ವೃಥಾ ತಿರುಗಾಟ, ಕೃಷಿಯಲ್ಲಿ ನಷ್ಟ ಮೊದಲಾದ ಫಲಗಳನ್ನು ನೋಡ್ತೀರಿ ಮೀನರಾಶಿಯವರು. ಸ್ನೇಹಿತರೆ, ಈಗಾಗಲೇ ನಾನು ನಿಮಗೆ ಹೇಳಿದೆ, ಈ ಒಂದು ಗೋಚಾರ ಫಲ ಕೇವಲ ಗುರು ಮತ್ತು ಶನಿಗಳಿಗೆ ಹೆಚ್ಚಿನ ಮಹತ್ವವನ್ನು ನೀಡಿ ತಯಾರು ಮಾಡಲಾಗಿದೆ, ಅಂದರೆ ಕೊಡಲಾಗಿದೆ ಅನ್ನುವಂಥದ್ದು. ಇಲ್ಲಿ ವರ್ಷಾದಿಯಿಂದ ಅಂದರೆ 1ನೇ ತಾರೀಕು 5ನೇ ತಿಂಗಳು 2024ರವರೆಗೆ ಕೂಡ ಮೇಷರಾಶಿಯಲ್ಲಿ ಗುರು ಸಂಚಾರವಿರುತ್ತೆ. ತದನಂತರ ಅಂದರೆ 1ನೇ ತಾರೀಕು 5ನೇ ತಿಂಗಳು ಮೇ 1ನೇ ತಾರೀಕಿಂದ ವರ್ಷಾಂತ್ಯದವರೆಗೂ ಕೂಡ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾನೆ ಗುರು. ಇನ್ನು ಶನಿ 29ನೇ ತಾರೀಕು 3ನೇ ತಿಂಗಳು, ಅಂದರೆ ಈಗಾಗಲೇ ಏನು ನಾವು ಮಾರ್ಚ್ ಕಳೆದ್ವಿ, 3ನೇ ತಿಂಗಳು, ಸಾರಿ 2025, 29ನೇ ತಾರೀಕು 3ನೇ ತಿಂಗಳು 2025ರವರೆಗೂ ಕೂಡ ಕುಂಭರಾಶಿಯಲ್ಲೂ, 29ನೇ ತಾರೀಕು 3ನೇ ತಿಂಗಳು 2025 ಈ ಒಂದು ಕ್ರೋಧಿ ಸಂವತ್ಸರದ ಫಾಲ್ಗುಣ ಕೃಷ್ಣ ಅಮಾವಾಸ್ಯೆಯ ದಿನ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಹಾಗಾಗಿ ಈ ಒಂದು ರಾಶಿ ಫಲ ಏನು ನಾವು ಗೋಚಾರ ಫಲವನ್ನು ತಗೊಂಡ್ವಿ, ಅದು ಕೇವಲ ಗುರು ಮತ್ತು ಶನಿಯ ಒಂದು ಸಂಚಾರದ ಮೇಲೆ ತೀರ್ಮಾನ ಮಾಡಿರುವಂಥ ಒಂದು ಗೋಚಾರ ಫಲ ಆಗಿರುತ್ತೆ. ಇಲ್ಲಿ ನಾವು ಯಾವುದೇ ರೀತಿಯ ಶೀಘ್ರಗತಿಯಲ್ಲಿ ಚಲನೆ ಮಾಡುವಂಥ ಗ್ರಹಗಳ ಚಲನೆಯನ್ನು ತೆಗೆದುಕೊಂಡಿಲ್ಲವಾದ್ದರಿಂದ ತಾವ್ಯಾರು ಕೂಡ ಅನ್ಯಥಾ ಭಾವಿಸಬಾರ್ದು. ನಿಮಗೆ ಯಾರಿಗಾದರೂ ತೊಂದರೆಗಳು ಬಂದಿದೆ ಈ ವರ್ಷ, ನಮಗೆ ತುಂಬ ಕಷ್ಟಗಳು ಅಂತ ಹೇಳಿ ತಿಳಿಸಿದ್ದಾರೆ ಅಂದರೆ ನೀವು ನಿಮ್ಮ ಜಾತಕವನ್ನು ವಿಮರ್ಶೆ ಮಾಡಿಸಿ ತದನಂತರ ನೀವು ಫಲವನ್ನು ತಿಳ್ಕೊಳ್ಳೋದು ತುಂಬ ಮುಖ್ಯ. ಯಾಕಂದರೆ ಇಲ್ಲಿ ಕೇವಲ ಶನಿ ಮತ್ತು ಗುರುವನ್ನು ಮಾತ್ರ ನಾವು ತಗೊಳ್ಳೋಕ್ಕಾಗಲ್ಲ. ನಾವು ಪೂರ್ತಿ ವರ್ಷ ನಮಗೆ ಹೇಗಿರುತ್ತೆ ಅಂತ ನೋಡಲಿಕ್ಕೆ ಎಲ್ಲ ಗ್ರಹಗಳನ್ನು ಕೂಡ ನಾವು ವಿಮರ್ಶೆ ಮಾಡಬೇಕಾಗತ್ತೆ. ಹಾಗಾಗಿ ನಿಮ್ಮ ಜಾತಕವನ್ನು ಒಂದೊಳ್ಳೆಯ ಜ್ಯೋತಿಷ್ಯ ಬಳಿ ನೀವು ತಗೊಂಡು ಹೋಗಿ ತೋರಿಸಿ ನೀವು ವಿಮರ್ಶೆಯನ್ನು ಮಾಡಿಸ್ಕೊಳ್ಬಹುದು, ಸರಿನಾ? ಇದು ಈ ಒಂದು ಪಂಚಾಂಗದಲ್ಲಿ ವಿಶೇಷವಾಗಿ ಕೊಟ್ಟಿರುವಂತಹ ದ್ವಾದಶ ರಾಶಿಯವರ ಗೋಚಾರ ಫಲ ಅನ್ನುವಂಥದ್ದು. ಈ ವಿಡಿಯೋ ತಮಗೆ ಅನುಕೂಲ ಆಯಿತು ಅಂತ ಹೇಳಿ ನಾನು ಭಾವಿಸ್ತೀನಿ. ನನಗೆ ತಿಳಿದಷ್ಟು ಮಟ್ಟಕ್ಕೆ ನಾನು ನಿಮಗೆ ಪಂಚಾಂಗವನ್ನು ತಿಳಿಸಿದ್ದೀನಿ ಸ್ನೇಹಿತರೆ. ವಿಶೇಷವಾಗಿ ಮುಂದಿನ ದಿನಗಳಲ್ಲಿ ಹಬ್ಬಗಳು ಎಲ್ಲವನ್ನ ಕೂಡ ತಿಳಿಸ್ತಾ ಇರ್ತೀನಿ. ನೋಡೋಣ, ಖಂಡಿತವಾಗ್ಲೂ ನನಗೆ ಸಾಧ್ಯವಾದರೆ ಈ ಒಂದು ರಾಶಿಗಳಿಗೆ ಉತ್ತಮವಾದಂಥ ಒಂದು ಪರಿಹಾರವನ್ನು ಕೂಡ ನಿಮಗೆ ತಿಳಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ ಮುಂದಿನ ದಿನದಲ್ಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೋಗಿ ಬರ್ತೀನಿ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.